ಧಾರವಾಡ ಕೃಷಿ ಮೇಳಕ್ಕೆ ಅಧಿಕೃತ ಆಹ್ವಾನ ನೀಡದ ವಿಚಾರ ಧಾರವಾಡದಲ್ಲಿ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷ ಸಂಗಮೇಶ ಬಬಲೇಶ್ವರ ಹೇಳಿಕೆ. ಕೃಷಿ ವಿವಿ ಕುಲಪತಿ ದುರಹಂಕಾರಿಯಾಗಿದ್ದಾರೆ. ಈಗ ಕೃಷಿ ಮೇಳಕ್ಕೆ ಅಧಿಕೃತ ಆಹ್ವಾನ ನೀಡಿಲ್ಲ.
ಬಾಂಧವರಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಒಬ್ಬ ರೈತನ ಮಗನಾಗಿ, ರೈತ ಕುಟುಂಬದಿಂದ ಬಂದವನಾಗಿ ಕೋರ್ತೇನೆ. ಆದರೆ ಶಿಷ್ಟಾಚಾರ ಉಲ್ಲಂಘನೆ ಪ್ರಕರಣ, ಕುಲಪತಿಗಳು ಈಗಾಗಲೇ ಒಬ್ಬ ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಸಚಿವರ ಹೆಸರನ್ನೇ ಅವರು ಶಿಷ್ಟಾಚಾರಕ್ಕೆ ಒಳಪಡುವುದಿಲ್ಲ ಅನ್ನುವಂಥ ಉಡಾಫೆಯ ಹೇಳಿಕೆಯನ್ನು ನೀಡೋದರ ಮೂಲಕ ಅವರ ಹುದ್ದೆಯ ಘನತೆ ಗೌರವವನ್ನ, ವಿಶ್ವವಿದ್ಯಾಲಯದ ಗೌರವವನ್ನ, ಮ- ಗೌರವಾನ್ವಿತ ಮಾಧ್ಯಮ ಮಿತ್ರರ ಪ್ರಶ್ನೆಗೆ ಅವರು ಪ್ರತಿಕ್ರಿಯಿಸುವ ರೀತಿಯಲ್ಲಿಯೇ ಅವರ ವ್ಯಕ್ತಿತ್ವದಲ್ಲಿರುವ ವೈರುಧ್ಯವನ್ನ ಅವರು ಅನಾವರಣಗೊಳಿಸಿಕೊಂಡಿದ್ದಾರೆ. ನಾನು ನನ್ನ ಹೆಸರನ್ನ ಶಿಷ್ಟಾಚಾರದ ಪ್ರಕಾರ ಹಾಕಲಿಲ್ಲ ಎನ್ನುವ ಒಂದು ಸಾತ್ವಿಕ ಆಕ್ರೋಶ ಹೊರತುಪಡಿಸಿದ್ರೆ ಹೆಸರು ಹಾಕೋದೇ ಬಹಳ ದೊಡ್ಡದಲ್ಲ. ನಾನು ಇಂತಹ ದುರಹಂಕಾರಿ ಕುಲಪತಿಯ ಜೊತೆಗೆ ವೇದಿಕೆಯನ್ನ ಹಂಚಿಕೊಳ್ಳಲಿಕ್ಕೆ ನನ್ನ ಆತ್ಮಸಾಕ್ಷಿ ಒಪ್ಪಲಾರದು. ನಾನು ಒಬ್ಬ ರೈತನ ಮಗನಾಗಿ, ಒಬ್ಬ ರೈತ ಕುಟುಂಬದಿಂದ ಬಂದವನಾಗಿ, ಈ ರಾಜ್ಯದ ಮೂಲೆ ಮೂಲೆಯಿಂದ ಬರುವ ನನ್ನ ರೈತ ಬಂಧುಗಳ ಜೊತೆಗೆ ಕೃಷಿ ವಿಜ್ಞಾನಿಗಳ ಸಂಶೋಧನೆಗಳನ್ನ ಕಣ್ತುಂಬಿಕೊಂಡು ಅವರನ್ನು ಅಭಿನಂದಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ನಾನು ಸಿದ್ದೇಶ್ವರ ಅಪ್ಪಗಳ ಒಂದು ಪುಣ್ಯ ಭೂಮಿಯಿಂದ ಬಂದವನು. ಅಪ್ಪಗಳೊಂದು ಮಾತು ಹೇಳ್ತಾರೆ, ಏನು ಅಂದ್ರೆ, ನೀವು ಊರಿಗೆ ಬರಬೇಕಾದ್ರೆ ತಿಪ್ಪಿ ನೋಡಬೇಡಿ, ಊರಿನ ಸೌಂದರ್ಯ ನೋಡಿ ಅಂತ ಹೇಳಿ. ಕುಲಪತಿಯ.